ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ಬದುಕಿನಲ್ಲಿ ಅತಿ ಶ್ರೇಷ್ಠವಾದ ಜಾವ. ದೇವರೇ ನಿನ್ನನ್ನು ಸಂಧಿಸುವ ಒಂದು ಜಾವ. ದೇವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದಾಗಿ ಒಂದು ಕ್ಷಣ ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ. ನಿನ್ನ ತಪ್ಪುಗಳನ್ನು ನೋಡುವುದಿಲ್ಲ, ನಿನ್ನ ಪಾಪವನ್ನು ನೋಡುವುದಿಲ್ಲ, ನಿನ್ನ ದ್ರೋಹವನ್ನು ನೋಡುವುದಿಲ್ಲ, ನಿನ್ನ ಅಹಂಕಾರವನ್ನು ನೋಡುವುದಿಲ್ಲ, ನಿನ್ನ ದರ್ಪವನ್ನು ನೋಡುವುದಿಲ್ಲ, ನಿನ್ನ ಯಾವುದೇ ಪಾಪವನ್ನ, ಕೆಟ್ಟತನವನ್ನು ನೋಡದೆ ನಿನಗಾಗಿಯೇ ಕಾದು ಕುಳಿತಿರುವಂತಹ ದೇವರು, ನನಗಾಗಿಯೇ ಕಾದು ಕುಳಿತುಕೊಂಡಿರುವಂತಹ ದೇವರು. ಚಿಂತಿಸಿ ಅಲ್ಲ, ಎಷ್ಟು ಪ್ರೀತಿ ಆ ದೇವರ ಪ್ರೀತಿ. ಹಗಲು ರಾತ್ರಿ ತೂಕಡಿಸದೆ ನನ್ನನ್ನು, ನಿಮ್ಮನ್ನು, ಈ ಲೋಕದ ಸರ್ವ ಜನತೆಯನ್ನು ತಾರತಮ್ಯವಿಲ್ಲದೆ ಕಾಯುವ ನಿನ್ನ ದೇವರು. ಆ ದೇವರ ಪ್ರೀತಿ ಎಷ್ಟು ಮೌಲ್ಯ. ನಿನ್ನ ಗಂಡ ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುತ್ತಿರಬಹುದು, ಮರೆತು ಹೋಗುತ್ತಾನೆ. ನಿನ್ನ ಹೆಂಡತಿ ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಬಹುದು, ಮರೆತು ಹೋಗುತ್ತಾರೆ. ನಿನ್ನ ಮಕ್ಕಳು ನನ್ನ ತಂದೆಯೇ ನನಗೆ ಆದರ, ಅಯ್ಯೋ ನನ್ನ ತಂದೆ, ನನ್ನ ತಾಯಿ ಎಂದು ಹೇಳಬಹುದು, ಅವರು ನಿನ್ನನ್ನು ಮರೆತು ಬಿಡುತ್ತಾರೆ. ಅಯ್ಯೋ ಇವರು ನನ್ನ ಪ್ರಾಣಮಿತ್ರಳು, ಪ್ರಾಣಮಿತ್ರನು ಎಂದು ಹೇಳಬಹುದು, ಅವನು ನಿನ್ನನ್ನು ಮರೆತು ಬಿಡುತ್ತಾನೆ. ಅಯ್ಯೋ ಇವರೇ ಜೀವ, ಇವರಿಲ್ಲದೆ ನನಗೆ ಬೇರೆ ಯಾರೂ ಇಲ್ಲ, ಇವರೇ ನನ್ನ ಉಸಿರು ಎಂದು ಹೇಳಬಹುದು, ನಿನ್ನ ಉಸಿರನ್ನೇ ಕಿತ್ತು ಬಿಡುತ್ತಾರೆ. ಆದರೆ ನಿನ್ನ ದೇವರು ಎಷ್ಟು ಪ್ರೀತಿಯುಳ್ಳವರು. ಯಾವ ಕೊರತೆಯನ್ನು ನೋಡದೆ 24 ಗಂಟೆಗಳ ಕಾಲ, 365 ದಿನಗಳ ಕಾಲ ನಿನ್ನ ತಾಯಿಯ ಗರ್ಭದಲ್ಲಿ ರೂಪಿತವಾದ ಆ ಕ್ಷಣದಿಂದ ಮರಣದ ಕೊನೆಯ ಕ್ಷಣದವರೆಗೂ ನಿನ್ನೊಂದಿಗೇ ಇದ್ದು ನಿನಗಾಗಿ ಕಾದು ನಿನ್ನನ್ನು ಅನುಗ್ರಹಿಸುವ ದೇವರು ಎಷ್ಟು ಪ್ರೀತಿಯುಳ್ಳವರು. ಚಿಂತಿಸಿ ನೋಡು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸಿ ನೋಡು. ಈ ಜೀವನದಲ್ಲಿ ನೀನು ಪ್ರೀತಿಸುವ ಯಾವ ವ್ಯಕ್ತಿಗಳು ಶಾಶ್ವತವಿಲ್ಲ. ಏಕೆಂದರೆ ಎಲ್ಲರೂ ಸ್ವಾರ್ಥಿಗಳು. ಅವರ ಸ್ವಾರ್ಥಕ್ಕಾಗಿ ಮಾತ್ರವೇ ಪ್ರೀತಿಯನ್ನು ಕಾಣುವುದನ್ನು ನಾವು ನೋಡುತ್ತೇವೆ, ಪ್ರೀತಿಯನ್ನು ತೋರುವುದನ್ನು ನಾವು ನೋಡುತ್ತೇವೆ. ಅಂತಹ ಮನುಷ್ಯನ ಮುಂದೆ ನಾವು ಭಯಭಕ್ತಿಯಿಂದ ಇರ್ತೇವೆ. ಅಯ್ಯೋ ಅವರು ನನ್ನ ಬಿಟ್ಟು ಹೋಗ್ಬಿಟ್ರೆ ಏನ್ ಮಾಡೋದು, ಅಯ್ಯೋ ಅವರು ನನಗೆ ಕೊಡದೆ ಹೋದ್ರೆ ಏನ್ ಮಾಡೋದು, ಅಯ್ಯೋ ಅವ್ರು ನನ್ನ ಜೊತೆ ಇಲ್ಲದೆ ಹೋದ್ರೆ ಏನ್ ಮಾಡೋದು, ಅವ್ರು ನನಗೆ ಸಹಾಯ ಮಾಡದಿದ್ರೆ ಏನ್ ಮಾಡೋದು, ಅವ್ರು ನನಗೆ ಇಷ್ಟೆಲ್ಲ ಮಾಡಿದಾರಲ್ಲ ಏನ್ ಮಾಡೋದು. ಇಂತಹ ಚಿಂತನೆಗಳಲ್ಲಿ ನಾವು ಮನುಷ್ಯನನ್ನ ಭಯಪಡುತ್ತೇವೆ, ಮನುಷ್ಯನಿಂದ ಇರ್ತೇವೆ, ಅವನ ಪ್ರೀತಿಗಾಗಿಯೇ ಸಾಯ್ತೇವೆ. ಆದರೆ ನಿಜವಾದ ದೇವರ ಪ್ರೀತಿಗಾಗಿ ನಾವು ಮರುಗುವುದೇ ಇಲ್ಲ. ಇದನ್ನ ಕೀರ್ತನೆಗಾರ ಹೇಳುತ್ತಾನೆ 96ನೇ ಅಧ್ಯಾಯದಲ್ಲಿ 9ನೇ ವಚನವನ್ನು ಧ್ಯಾನಿಸುವಾಗ, ಪ್ರಭುವಿಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡುಗಲಿ ಜಗವಿಡೀ ಆತನ ಮುಂದೆ.
ನೋಡಿ, ಎಷ್ಟು ಸುಂದರವಾದ ಮಾತು. ಆ ದೇವರಿಗೆ ಒಂದು ಹೊಸ ವಸ್ತ್ರವನ್ನು ಧರಿಸಿಕೊಂಡಂತೆ, ಪ್ರಭುವಿಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ. ಜಯವೆಂಬ ಜಯಮಾಲೆಯನ್ನು ತೊಟ್ಟುಕೊಂಡು ದೇವರು ಕೊಡುವಂತಹ ವಸ್ತ್ರವನ್ನು ಧರಿಸಿ ಸ್ವರ್ಗರಾಜ್ಯದಲ್ಲಿ ನೆಲೆಗೊಳ್ಳುವಂತೆ ನೀವು ಪವಿತ್ರವಾಗಿ ಜೀವಿಸಿರಿ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಮಾತ್ರವಲ್ಲ, ಆತನ ಮುಂದೆ ಭಯಪಡುತ್ತಾ, ಇಡೀ ಜಗವೇ ಆತನ ಮುಂದೆ ನಡುಗುತ್ತಾ ಆತನ ಮುಂದೆ ನಿಂತುಕೊಳ್ಳಿ. ಹೌದು, ಅವನು ಅತಿ ಶೂರನು, ಹೌದು, ಅತಿ ಪ್ರಿಯನು. ಅವನೆಂದಿಗೂ ನಿನ್ನನ್ನು ಶಿಕ್ಷಿಸುವುದಕ್ಕಾಗಿ ನಿನ್ನ ಕರವನ್ನು ಚಾಚುವುದಿಲ್ಲ, ನಿನ್ನನ್ನು ನನ್ನನ್ನು ಪರಿವರ್ತಿಸುವುದಕ್ಕಾಗಿ ಕರವನ್ನು ಚಾಚುತ್ತಾನೆ. ತನ್ನ ಮಕ್ಕಳು ದಾರಿ ತಪ್ಪಿ ಹೋಗಬಾರದು, ತನ್ನನ್ನು ಬಿಟ್ಟು ಹೋಗಬಾರದು ಎಂದು ಎಂದೆಣಿಸುತ್ತಾ ನನ್ನನ್ನು ನಿಮ್ಮನ್ನು ಖಂಡಿಸಿ ದಂಡಿಸುತ್ತಾನೆ. ಅಲ್ಲದೆ ನಿನ್ನ ದೇವರು ನಿನ್ನನ್ನು ಶಿಕ್ಷಿಸಿ ಶಪಿಸುವ ದೇವರಲ್ಲ. ಅಂತಹ ದೇವರ ಮಗನಾಗಿರುವ ಮಗಳಾಗಿರುವ ನೀನು ನಿನ್ನ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ನಿನ್ನ ದೇವರನ್ನು ಪ್ರೀತಿಸುತ್ತೀಯ ಎಂದು ಚಿಂತಿಸು. ಎಷ್ಟರ ಮಟ್ಟಿಗೆ ನಿನ್ನ ದೇವರ ಮುಂದೆ ಕುಳಿತುಕೊಳ್ಳುವಾಗ ನೀನು ಭಯಭಕ್ತಿಯಿಂದ ನಡುನಡುಗುತ್ತಾ ಕುಳಿತುಕೊಂಡಿದ್ದೀಯ ಚಿಂತಿಸು. ಅಥವಾ ಎಷ್ಟರ ಮಟ್ಟಿಗೆ ನಿನ್ನ ದೇವರ ಮುಂದೆ ಪವಿತ್ರ ವಸ್ತ್ರವನ್ನು ಧರಿಸಿ ನಿನ್ನ ದೇವರಿಗೆ ಮೆಚ್ಚುಗೆಯಾದ ಮೆಚ್ಚುಗೆಯಾದ ಮಗಳಾಗಿ ಮಗನಾಗಿದ್ದೀಯ ಎಂಬುದನ್ನು ಚಿಂತಿಸು. ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ದೇವರ ಪ್ರೀತಿಯನ್ನು ಚಿಂತಿಸು. ಕ್ಷಣ ಕ್ಷಣವೂ ನಿನ್ನನ್ನು ಕಾಯುವಂತಹ ಕರಗಳು, ಕ್ಷಣ ಕ್ಷಣವೂ ನಿನ್ನೊಡನೆ ಇರುವಂತಹ ಕರಗಳು, ತನ್ನ ದೂತರನ್ನೇ ಕಳುಹಿಸಿ ನಿನ್ನ ಕಾಲು ಕಲ್ಲಿಗೆ ತಾಗದಂತೆ ಎತ್ತಿಕೊಳ್ಳುವಂತೆ ಮಾಡುವ ದೇವರು, ಸಕಲ ಪೀಡೆಗಳಿಂದ ಬಂಧನಗಳಿಂದ ನಿನಗೆ ಬಿಡುಗಡೆಯನ್ನು ಕೊಟ್ಟು ಶತ್ರು ಆಪತ್ತಿನಿಂದ ನಿನ್ನನ್ನು ಕಾದು ಸಂರಕ್ಷಿಸುವಂತಹ ನಿನ್ನ ದೇವರು. ಆ ದೇವರಿಗೆ ನೀನು ಭಯಪಟ್ಟಿರುವೆಯಾ? ಅಥವಾ ದೇವರ ಮುಂದೆ ಪವಿತ್ರಳಾಗಿರುವೆಯಾ, ಪವಿತ್ರನಾಗಿರುವೆಯಾ? ಅಥವಾ ದೇವರನ್ನು ನಿಜವಾಗಿ ನೀನು ಪ್ರೀತಿಸುತ್ತಿರುವೆಯಾ? ಚಿಂತಿಸು, ಚಿಂತಿಸು. ಇಂದು ಜೀವಿಸಿ ನಾಳೆ ಓಲೆ ಪಾಲಾಗುವ ಒಬ್ಬ ಮನುಷ್ಯನನ್ನು ಇಷ್ಟು ನೀ ಗೌರವಿಸುವಾಗ, ನಿನಗೆ ಜೀವವನ್ನೇ ಕೊಟ್ಟು ಜೀವಶ್ವಾಸವನ್ನೇ ಊದಿ ಸದಾ ನಿನ್ನೊಡನಿರುವಂತಹ ದೇವರನ್ನ ನೀನೆಷ್ಟು ಪ್ರೀತಿಸುತ್ತಾ ಇದ್ದೀಯಾ, ನಾನೆಷ್ಟು ಪ್ರೀತಿಸುತ್ತಾ ಇದ್ದೀಯ ಎಂದು ಚಿಂತಿಸು. ನನ್ನ ಸಹೋದರನೇ, ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ಇದು ಚಿಂತಿಸುವ ಗಳಿಗೆ, ಈ ಪುಟ್ಟ ಗಳಿಗೆ ನಿನ್ನ ಬದುಕಿಗೆ ಒಂದು ಆಶಾಕಿರಣ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ 96ನೇ ಅಧ್ಯಾಯ 9ನೇ ವಚನದಲ್ಲಿ, ಪ್ರಭುವಿಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡುಗಲಿ ಜಗವಿಡೀ ಆತನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು 96ನೇ ಅಧ್ಯಾಯ ವಾಕ್ಯ 9. ಪ್ರಭುವಿಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡುಗಲಿ ಜಗವಿಡೀ ಆತನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ 96ನೇ ಅಧ್ಯಾಯ ವಾಕ್ಯ 9. ಪ್ರಭುವಿಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡುಗಲಿ ಜಗವಿಡೀ ಆತನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 96ನೇ ಅಧ್ಯಾಯ 9ನೇ ವಾಕ್ಯ. ಪ್ರಭುಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡುಗಲಿ ಜಗವಿಡೀ ಆತನ ಮುಂದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 96 9ನೇ ವಾಕ್ಯ. ಪ್ರಭುವಿಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡುಗಲಿ ಜಗವಿಡೀ ಆತನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 96ನೇ ಅಧ್ಯಾಯ 9ನೇ ವಾಕ್ಯ. ಪ್ರಭುಗೆ ಮಣಿಯಿರಿ ಪವಿತ್ರ ವಸ್ತ್ರಧಾರಿಗಳಂತೆ, ಅಂಜಿಕೆಯಿಂದ ನಡಗಲಿ ಜಗವಿಡೀ ಆತನ ಮುಂದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಚಿಂತಿಸುವ ಭಾಗ್ಯವನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಜಗತ್ತಿನಲ್ಲಿ ಮನುಷ್ಯನನ್ನು ಹಿಂಬಾಲಿಸಿ ಮನುಷ್ಯನ ಹಿಂದೆಯೇ ಹೋಗುವಂತ ನಾವು ನಿಮ್ಮ ಹಿಂದೆ ಬರುವಂತೆ ಮಾಡಿರಿ ರಾಜ. ಈ ಲೋಕವು ಕೊಡುವ ಸುಖಭೋಗಗಳಿಗೆ ಗುಲಾಮರಾಗದೆ ಸ್ವಾಮಿ, ನೀವು ಕೊಡುವ ಕೃಪೆಗೆ ನಾವು ಗುಲಾಮರಾಗಿ ಜೀವಿಸುವಂತೆ ಮಾಡಿರಿ ರಾಜ. ನಿಮ್ಮ ವಾಕ್ಯದ ಅನುಸರಣೆಯಿಂದ ನಾವು ಜೀವಿಸುವಂತೆ ಮಾಡಿರಿ ರಾಜ. ಪ್ರತಿದಿನ ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ಕುಳಿತು ಸ್ವಾಮಿ, ನಾವು ಪ್ರಾರ್ಥಿಸುವ ಈ ಪ್ರಾರ್ಥನೆಗಳು ನಿಮ್ಮ ಮುಂದೆ ಇದೆ ರಾಜ. ಅಂತೆಯೇ ಚಿಂತನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುತ್ತಿರುವ ಈ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿಮಕ್ಕಳನ್ನು ಆಶೀರ್ವದಿಸಿರಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಂದಿರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು, ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಅಂತೆಯೇ ಸ್ವಾಮಿ, ನಾವು ಯಾರಿಗಾಗಿ ಪ್ರಾರ್ಥಿಸುತ್ತೇವೋ ಅವರನ್ನು ಆಶೀರ್ವದಿಸಿರಿ. ಅಪ್ಪ, ನಾವು ದಿನಂಪ್ರತಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ನಿನ್ನ ಮುಂದೆ ಹಗಲಿರುಳೆನ್ನದೇ ನಿನ್ನ ಮುಂದೆ ಕುಳಿತು ಧ್ಯಾನಿಸುವಂತೆ ನಮ್ಮ ಹೃದಯಗಳನ್ನು ತೆರೆಯಿರಿ. ಪಾಪವನ್ನು ಬಿಟ್ಟು ಪರಿಶುದ್ಧತೆಯಿಂದ ಬಾಳುವಂತೆ ಮಾಡಿರಿ. ನಮ್ಮ ಪ್ರಯಾಣಗಳು ಸುಖಕರವಾಗಲಿ ಸ್ವಾಮಿ. ನಾವು ಈ ಚಿಂತನೆಗಳನ್ನು ಧ್ಯಾನಿಸಿ ಪರರಿಗೆ ಶೇರ್ ಮಾಡುವಾಗ ಸ್ವಾಮಿ, ಈ ನಿಮ್ಮ ಚಿಂತನೆಗಳಿಗೆ ಲೈಕ್ ಕೊಡುವಾಗ ಸ್ವಾಮಿ, ನಿಮ್ಮ ಕೃಪೆಯು ನಮ್ಮಲ್ಲಿ ತುಂಬಿಕೊಳ್ಳಲಿ ರಾಜ. ಏಕೆಂದರೆ ನಾವು ಶೇರ್ ಮಾಡುವುದು, ಮತ್ತೊಬ್ಬರಿಗೆ ಹಂಚಿಕೊಳ್ಳುವುದರ ಮೂಲಕವಾಗಿ ನಿಮ್ಮ ಶುಭ ಸಂದೇಶವನ್ನು ಸಾರುತ್ತೇವೆ ರಾಜ. ಹೌದು ಸ್ವಾಮಿ, ನಿಮ್ಮ ನಾಮವನ್ನು ಮಹಿಮೆ ಪಡಿಸುತ್ತೇವೆ ರಾಜ. ಅಪ್ಪ, ಕರುಣೆ ತೋರಿ, ದಯೆ ತೋರಿ ರಾಜ. ಇಡೀ ವಿಶ್ವದಲ್ಲಿ ಶುಶ್ರೂಷೆ ಮಾಡುವಂತಹ, ಶುಭ ಸಂದೇಶ ಸಾರುವಂತಹ ಎಲ್ಲ ಮಕ್ಕಳನ್ನ, ಪ್ರಾರ್ಥನಾ ತಂಡಗಳನ್ನ, ಧ್ಯಾನ ಮಂದಿರಗಳನ್ನ ಆಶೀರ್ವದಿಸಿರಿ ರಾಜ. ಪ್ರತಿಯೊಬ್ಬರು ನಿಸ್ವಾರ್ಥಿಗಳಾಗಿ ಸೇವೆ ಮಾಡುವಂತೆ ಮಾಡಿರಿ ರಾಜ. ಸ್ವಾರ್ಥಿಗಳಾಗಿ ಮಾಡದಂತೆ ಮಾಡಿರಿ ರಾಜ. ಅಂತ ಈ ದಿನಗಳಲ್ಲಿ ನಾವು ನೋಡುತ್ತೇವೆ ಸ್ವಾಮಿ, ಸ್ವಾರ್ಥಿಗಳಾಗಿದ್ದಾರೆ ಸ್ವಾಮಿ ದೇವ.
ಸ್ವಾಮಿ ಸೌಂದರ್ಯವನ್ನು ನೋಡುತ್ತಾ ಶುಭ ಸಂದೇಶವನ್ನು ಕೇಳುತ್ತಾರೆ, ಭಾಷೆಗಾಗಿ ಶುಭ ಸಂದೇಶವನ್ನು ಕೇಳುತ್ತಾರೆ. ಭಾಷೆಗಳನ್ನ ಸ್ವಾಮಿ ಶುಭ ಸಂದೇಶ ಕೇಳುವುದರಲ್ಲಿ ಭಾಷೆಗಳನ್ನ ವ್ಯಕ್ತಿಗಳನ್ನ ನೋಡಿ ತಾರತಮ್ಯದಲ್ಲಿ ನೋಡುತ್ತಾರೆ ಸ್ವಾಮಿ. ಹೌದು ಸ್ವಾಮಿ, ಅದರಿಂದ ಯಾವ ನಿಮ್ಮ ದೇವರ ಆತ್ಮವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ ರಾಜ. ಪ್ರತಿಯೊಬ್ಬರು ಪ್ರತಿಯೊಬ್ಬರಲ್ಲಿ ಕಾಣುವಂತಹ ವಾಕ್ಯಗಳನ್ನು ಆಲಿಸಿ, ಧ್ಯಾನಿಸಿ, ಪಾಲಿಸಿ ನಿಮಗೆ ಮೆಚ್ಚುಗೆ ಆಗುವಂತಹ ಕೃಪೆಯನ್ನು ಕರುಣಿಸಿರಿ ರಾಜ. ಮನುಷ್ಯನಿಗೆ ಮೆಚ್ಚುಗೆ ಆಗುವುದಕ್ಕೆ ಬದಲಾಗಿ ನಿಮಗೆ ಮೆಚ್ಚುಗೆ ಆಗುವಂತಹ ಮಕ್ಕಳನ್ನಾಗಿ ಮಾರ್ಪಡಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ನಮ್ಮೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೆನ್.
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 ಪುತ್ರರೊಡಗೂಡಿ ಹರಸೆ ಮನತಾಯಿ.
ಪವಿತ್ರ ಮೂಲಕ ವೈರಿಗಳಿಂದ ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮರ